ಬಿಜೆಪಿಯಲ್ಲಿ ರೆಬಲ್ ಲೀಡರ್ ಯಾರು ಅಂದ್ರೆ ಫಸ್ಟ್ ನೇಮ್ ಬರದೆ basanagouda patil yatnal ಅಂತ ಸದ್ಯದ ಪರಿಸ್ಥಿತಿಯಲ್ಲಿ. ಯಾಕೆಂದ್ರೆ ಅವರ ಹೇಳಿಕೆಗಳ ಮೇಲೆ ಹೇಳಿಕೆಯನ್ನ ಕೊಡ್ತಾನೇ ಇದ್ದಾರೆ. ಸಂಕ್ರಾಂತಿ ನಂತರ ನನ್ನ ಪಾತ್ರವೇ ಬೇರೆ ಇರುತ್ತೆ ಅಂತ ಮತ್ತೊಂದು ಹೊಸ ಬಾಂಬನ್ನ ಸಿಡಿಸಿದ್ದಾರೆ basanagouda patil yatnal ಅವರು. ನನ್ನ ಪಾತ್ರ ಬೇರೆ ಇದೆ, ಮುಂದೆ ಕಾಣಿಸುತ್ತೆ, ಮತ್ತೊಂದು ಮಾತಿನ ಬಾಂಬನ್ನ ಹಾಕಿದ್ದಾರೆ basanagouda patil yatnal ಅವರು. ಕಾಲಕಾಲಕ್ಕೆ ಏನೆಲ್ಲ ಬದಲಾವಣೆ ಆಗ್ಬೇಕು ಅದೆಲ್ಲವೂ ಕೂಡ ಆಗುತ್ತೆ. ರಾಜಕಾರಣದಲ್ಲಿ ಯಾರು ಏರ್ತಾರೆ ಯಾರು ಇಳಿತಾರೆ ಯಾವುದು ಕೂಡ ಗೊತ್ತಾಗೋದಿಲ್ಲ. ರಾಜಕಾರಣದಲ್ಲಿ ಯಾವುದೂ ಕೂಡ ಶಾಶ್ವತವಲ್ಲ ಅಂತ basanagouda patil yatnal ಅವರು ಹೇಳಿರುವಂತದ್ದು. ರಾಜಕಾರಣದಲ್ಲಿ ಯಾವ ಸ್ಥಾನವೂ ಕೂಡ ಶಾಶ್ವತವಲ್ಲ. ಸಂಕ್ರಮಣ ಕಾಲದಲ್ಲಿ ಸೂರ್ಯ ಪಥವನ್ನ ಬದಲಿಸ್ತಾನೆ, ರಾಜಕೀಯ ಸಾಮಾಜಿಕ ಬೆಳವಣಿಗೆ ಆಗ್ತವೆ ಅಂತ ಯತ್ನಾಳ್ ಅವರು ಹೇಳಿರುವಂತದ್ದು. ಸಿಎಂ ಬದಲಾವಣೆ ಆಗ್ತಾರೆ ಅಂತ ಹೇಳಿಲ್ಲ, ಸಂಕ್ರಮಣ ಕಾಲದ ಬದಲಾವಣೆ ಕಾದು ನೋಡಿ ಅಂತ ಹೇಳಿದ್ದಾರೆ.
ನಾ ಅಲ್ಲ. ಸುಮ್ ಸುಮ್ಮನೆ ನಾ ಯಾರ್ಯಾರಿಗೂ ಪಂಪ್ ಹೊಡೆಯುವಂಥ ಮನುಷ್ಯ ನಾ ಅಲ್ಲ. ಮೊದಲೇ ಚಲೋ ಇದ್ರೆ ಚಲೋ ಅಂತ ಹೇಳ್ತೀನಿ, ಕೆಟ್ಟ ಇದ್ರೆ ಅವ್ರ ಮುಂದೆ ಹೇಳಿ ಬ ಹೊರಗೆ ಬಂದ್ಬಿಡ್ತೀನಿ. ಅವ್ರಿಬ್ಬರ ಮ್ಯಾಗ ಭರೋಸೆ ಐತೆ ನಮ್ದು. ಅವ್ರು ಮಾಡೋದಕ್ಕೆ ನಾವು ಸಪೋರ್ಟ್ ಮಾಡೋದು ಅಷ್ಟೇ. ನಮ್ಮದು ಏನು ಪಾತ್ರ ಈಗಿಲ್ಲ. ಈಗ ನಮ್ಮ ಪಾತ್ರ ಹದಿನಾಲ್ಕರ ನಂತರ ಪ್ರಾರಂಭ ಆಗ್ತದೆ. ಅಲ್ಲಿವರೆಗೆ ನಾವು ನೋಡ್ಕೋತ.
ಇದು ಇವತ್ತಿನ ತ್ರೀ ಬಿಗ್ breaking news. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.